ಸ್ವಾಮೀಜಿ ನಮಸ್ಕಾರ.
ನಮಸ್ಕಾರ.
ಸ್ವಾಮೀಜಿ, ತಮ್ಮ ಹೆಸರು?
ದೊರೆಸ್ವಾಮಿ ಅರ್ಚಕರು.
ಹಾಂ. ಸ್ವಾಮೀಜಿ, ದೇವಸ್ಥಾನ ಎಲ್ಲಿ ಬರ್ತದೆ ಸ್ವಾಮೀಜಿ? ಏನು ತಾಲೂಕು, ಜಿಲ್ಲೆ, ಈ ಊರು ಹೆಸರೇನು ಸ್ವಾಮೀಜಿದು?
ಇದು ಬಂದು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಅಂಕೇನಹಳ್ಳಿ ಗ್ರಾಮ.
ಓಕೆ. ಸ್ವಾಮೀಜಿ, ಈ ದೇವಸ್ಥಾನಕ್ಕೆ ಭಕ್ತರು ಅಥವಾ ಆಂಜನೇಯನ ಭಕ್ತರು ತುಂಬ ಜನ ಇದ್ದಾರೆ.
ಹಾಂ,
ಅವರು ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಯಾವ ಒಂದು ಸಿಟಿ ಇದಕ್ಕೆ ಹತ್ತಿರ ಆಗ್ಬೋದು ಸ್ವಾಮಿ?
ಇಲ್ಲಿಗೆ ಬರೋದಕ್ಕೆ ಹಾಸನಾಗ ಬಂದರೆ ಹಾಸನಿಂದ ಇಲ್ಲಿಗೆ 35 ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಇಲ್ಲಿಗೆ ಬರೋದಕ್ಕೆ.
ಚನ್ನರಾಯಪಟ್ಟಣದಿಂದ ಬಂದರೆ 18 ಕಿಲೋಮೀಟ್ರ್ ಆಗುತ್ತೆ.
ಸ್ವಾಮೀಜಿ, ಇವಾಗ ಇಲ್ಲಿ ಆಂಜನೇಯ ಸ್ವಾಮಿ, ಜೋಡಾಂಜನೇಯ ಸ್ವಾಮಿ ಅಂತಿದ್ದಾರೆ.
ಹಾಂ
ಒಬ್ಬರು ಎತ್ತರದಲ್ಲಿ ದೊಡ್ಡವರಿದ್ದಾರೆ, ಒಬ್ಬರು ಚಿಕ್ಕವರಿದ್ದಾರೆ.
ಹಾಂ ಹಾಂ
ಸ್ವಾಮೀಜಿ, ಏನು ಈ ಸ್ವಾಮೀಜಿಯ ಒಂದು ಕತೆ ಇರ್ಬೋದು, ಏನು ಇತಿಹಾಸ ಇರ್ಬೋದು ಸ್ವಾಮೀಜಿ? ಯಾಕೆಂದರೆ ನಾವು ಎಲ್ಲ ಕಡೆ ನೋಡಿದಾಗ ಒಬ್ಬೊಬ್ಬರೇ ಆಂಜನೇಯ ಸ್ವಾಮಿ ಇರ್ತಾರೆ, ಇಲ್ಲಿ ಜೋಡಾಂಜನೇಯ ಸ್ವಾಮಿ ಇದ್ದಾರೆ.
ಹಾಂ ಹಾಂ.
ಏನು ಇವರ ಒಂದು ಪರಿಚಯ ಏನಿರ್ಬೋದು ಸ್ವಾಮೀಜಿ?
ಇಲ್ಲಿ ಜೋಡಾಂಜನೇಯ ಅಂದರೆ ಯಾವ ಥರ ಅಂದರೆ, ದೊಡ್ಡವರು ಬಂದು ಆಂಜನೇಯ ಹನುಮ ಅವರು, ಚಿಕ್ಕವರು ಬಂದು ಹನುಮನ ಮಗ ಅವರು.
ಹಾಂ ಹಾಂ ಓಕೆ. ಮಗ. ಹಾಂ ಹಾಂ.
ಹಾಂ, ಮಗ ಅವ್ರು. ಚಿಕ್ಕವರು ಮತ್ಸ್ಯ ಹನುಮ.
ಮತ್ಸ್ಯ ಹನುಮ.
ಹಾಂ, ಮೀನಿನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮತ್ಸ್ಯ ಹನುಮ.
ಹಾಂ
ಸಮುದ್ರ ದಾಟಿ ಬರುವಾಗ ಅವರ ಬೆವರು ಸಮುದ್ರದೊಳಗಡೆ ಬಿದ್ದು ಆ ಬೆವರನ್ನು ಒಂದು ಮೀನು ನುಂಗಿ ಆ ಮೀನಿನ ಹೊಟ್ಟೆಯಲ್ಲಿ ಮತ್ಸ್ಯ ಹನುಮ ಅಂತ ಜನ್ಮ ತಗೊಳ್ತಾರೆ.
ಹೌದು. ಹಾಂ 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 ಮಗ. ಹಾಂ ಹಾಂ.
ಹಾಗಾಗಿ ದೊಡ್ಡವರು ಆಂಜನೇಯ, ಚಿಕ್ಕವರು ಮತ್ಸ್ಯ ಹನುಮ.
ಅವ್ರಿಗೆ ಇನ್ನೊಂದು ಹೆಸರು
ಹಾಗಾಗಿ ಜೋಡಿ ಆಂಜನೇಯ ಅಂತ ಪ್ರಸಿದ್ಧಿಯಾಗಿದೆ.
ಸ್ವಾಮೀಜಿ, ಈಗ ಈ ಜೋಡಾಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಗಬೇಕು ಅಂದರೆ, ಈಗ ನೀವು ಹೇಳಿದ್ರಿ ಆಂಜನೇಯನ ಮಗ ಹಿಂಗೆ ಅವರು ಹುಟ್ಟಿದರು.
ಹಾಂ ಹಾಂ.
ಆದರೆ ಇಲ್ಲಿ ಈ ಊರಲ್ಲಿ ಜೋಡಾಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಬೇಕು ಅಂದಾಗ ಯಾಕಾಯಿತು, ಏನು?
ಹಿಂದೆ ಪೂರ್ವಜರ ಕಾಲದಲ್ಲಿ ಒಂದು 5 ತಲೆಮಾರುಗಳ ಹಿಂದೆ ಅವರ ಕನಸಿನಲ್ಲಿ ಬಂದು ನಾವಿಲ್ಲಿ ಪ್ರತಿಷ್ಠಾಪನೆ ಆಗ್ತೀವಿ, ನಮ್ಮ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿಕೊಂಡು ಭಕ್ತರಿಗೆ ಸೇವೆ ಮಾಡೋ ಥರ ಅನುಕೂಲ ಮಾಡಿಕೊಡಿ ಅಂತ ಹಿರಿಯವರ ಕನಸಲ್ಲಿ ಬಂದು ಇವರು ಹೇಳಲಾಗಿ ಇವಾಗ ಶಿಥಿಲೀಕರಣ ಮಾಡಿ ದೇವರನ್ನು ಹೊಸದಾಗಿ ಇದು ಮಾಡಿದ್ದಾರೆ.
ಓಕೆ. ಹಾಂ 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 ಓಕೆ.
ಜಾಗ ಪೀಠ ಎಲ್ಲ ಹೊಸದಾಗಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಮೂಲತಃ ಮುಂಚೆ ತುಂಬ ಹಳೇ ಇದಿತ್ತು, ಹುತ್ತ ಇರುತ್ತಲ್ಲ, ಹುತ್ತದ ಹಿಂದೆ ಹುತ್ತ ಇತ್ತು.
ಹಾಂ ಹಾಂ ಓಕೆ.
ಹುತ್ತದ ಮುಂದೆ ಇವರು ಪ್ರತಿಷ್ಠಾಪನೆ ಆಗಿದ್ದರು.
ಇವಾಗಲೂ ಹಿಂದೆ ಇವಾಗಿಲ್ಲ.
ಹಿಂದೆ ಹುತ್ತ ಇಲ್ಲ ಇವಾಗೆಲ್ಲ.
ಹಾಂ
ಇವಾಗೆಲ್ಲ ಏನು ಮಾಡಿದರು, ಕಾಂಕ್ರೀಟು ಜಗತ್ತನ್ನು ಮಾಡಿ ಎಲ್ಲ ತೆಗೆದು ಅದರೊಳಗಡೆ ಏನೂ ಇರಲಿಲ್ಲ, ಸುಮ್ಮನೆ ಮಣ್ಣು ಉತ್ತ ಬೆಳ್ಕೊಂಡಿತ್ತು ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನೆಲ್ಲ ತೆಗೆದು ಪೀಠ ಮಾಡಿಸಿ ಇವರ ಮತ್ತೆ ಪ್ರತಿಷ್ಠಾಪನೆನ ಇವಾಗ 2020ರಲ್ಲಿ ಮತ್ತೆ ಪ್ರತಿಷ್ಠಾಪನೆ ದೇವಸ್ಥಾನ ಮರು ಜೀರ್ಣೋದ್ಧಾರ ಆಗಿದೆ.
ಹಾಂ ಹಾಂ. ಅಂದರೆ ಈ ದೇವರೆಲ್ಲ ಮೂರ್ತಿಗಳೆಲ್ಲ ಮುಖ್ಯ ಪ್ರಾಣದೇವರು ಎಲ್ಲ ಹಳೆವೇ?
ಪ್ರಾಣದೇವರೆಲ್ಲ ಇವರು ತುಂಬ ಹಳೆ ಪ್ರಾಚೀನ ಕಾಲದವರು ಆವಾಗಿಂದ.
ಹಾಂ
ಇವಾಗ ಹೊಸದಾಗಿ ಪ್ರತಿಷ್ಠಾಪನೆ ಮಾಡ್ಬೋದು, ಬಟ್ ಪ್ರಾಚೀನ ಕಾಲದ್ದು ಪುರಾತನ ಕಾಲದ ದೇವಾಲಯ ಅನ್ನೋ ಇದಕ್ಕೋಸ್ಕರ ಇವಾಗಿನ ಭಕ್ತಾದಿಗಳು ಅದೇ ಮೂರ್ತಿ ಇರಲಿ ಅಂತ ಅದನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾಂ ಹಾಂ. ಸ್ವಾಮೀಜಿ, ತಾವು ಎಷ್ಟು ತಲೆಮಾರುಗಳಿಂದ ಈ ದೇವಸ್ಥಾನ ಸ್ವಾಮೀಜಿಯನ್ನು
ನಾವು ನಮ್ಮ ತಂದೆ, ಅವ್ರ ತಂದೆ, ಅವ್ರ ತಂದೆ 5 ತಲೆಮಾರುಗಳಿಂದ ನಾವು ಪೂಜೆ ಮಾಡ್ತಾ ಬಂದಿದ್ವಿ.
ಅಂದರೆ ನೀವು 5ನೇ ತಲೆಮಾರು.
ನಾವು 5ನೇ ತಲೆಮಾರು.
ಸ್ವಾಮೀಜಿ, ಇಲ್ಲಿ ವಿಶೇಷವಾಗಿ ನಡೀತಕ್ಕಂಥದ್ದು ಏನಾದರೂ ಹಂಚ್ಕೋಬೋದಾ ನೀವು? ವಿಶೇಷವಾಗಿ
ವಿಶೇಷವಾಗಿ ಅಂದರೆ ಬರುವ ಭಕ್ತಾದಿಗಳಿಗೆ ಇವರು ಸದಾಕಾಲ ಒಳ್ಳೆಯದನ್ನೇ ಮಾಡ್ಕೊ ಬಂದಿದ್ದಾರೆ ಇದುವರೆಗೂ. ವಿಶೇಷವಾಗಿ ಅಂದರೆ ಮಾನಸಿಕವಾಗಿ ಖಿನ್ನತೆಗೊಳಗಾಗಿರ್ತಾರೆ, ಡಿಪ್ರೆಷನ್ಗೆ ಹೋಗಿರ್ತಾರಲ್ಲ, ಅಂಥವ್ರನ್ನ ಕರ್ಕೊಬಂದಿಲ್ಲಿ ಒಂದು 3 ದಿನ, 5 ದಿನ, 9 ದಿನ ವ್ರತ ಮಾಡಬೇಕು.
ಓಕೆ. ಹಾಂ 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 ಹಾಂ
ಮಂಡಲ ಪೂಜೆ ಅಂತ. ಮಂಡಲ ಪೂಜೆ ಅಂದರೆ ಬೆಳಗ್ಗೆ ಎದ್ದು ಶುಚಿಯಾಗಿ ದೇವರಿಗೆ ಪ್ರಸಾದ ಎಲ್ಲ ನಾವು ರೆಡಿ ಮಾಡ್ತೀವಿ ಇಲ್ಲೇನೆ. ವಿಶೇಷವಾಗಿ ದೇವರಿಗೆ ಬೆಲ್ಲದನ್ನು ಪೊಂಗಲ್ ಇವರಿಗೆ ತುಂಬ ಇದು ಹಣ್ಣು ತುಪ್ಪ ಬರುತ್ತೆ, ಬಾಳೆಹಣ್ಣು, ಜೇನುತುಪ್ಪ, ಕಲ್ಲು ಸಕ್ಕರೆ, ಹಣ್ಣು ತುಪ್ಪ ಪ್ರಸಾದ ಅವರಿಗೆ ತುಂಬ ಪ್ರಿಯವಾದದ್ದು ಆಂಜನೇಯರಿಗೆ.
ಹ್ಞೂ
ಆ ನಂತರ ತುಳಸಿ ಮಾಲೆ ಹಾಕಿಸ್ತಾರೆ ದೇವರಿಗೆ. ತುಳಸಿ ಮಾಲೆ ಹಾಕಿ ಮಂಡಲ ಇರೋದು ಇಲ್ಲೇ ಇರೋದು.
ಹಾಂ ಹಾಂ.
ಪ್ರತಿದಿನ ಶುದ್ಧಿಯಾಗಿ ದೇವರ ಜ್ಞಾನ ಮಾಡ್ತಾ ಇಲ್ಲೆಲ್ಲ ಶುದ್ಧ ಮಾಡಿ ದೇವರ ಪೂಜೆ ಮಾಡಿಕೊಂಡು 3 ದಿನ ಇದ್ದು ಇಲ್ಲಿ ಒಳ್ಳೇದ ಇದಾದಮೇಲೆ ಮಾನಸಿಕವಾಗಿರೋದು, ಡಿಪ್ರೆಷನ್ ಆಗಿರೋದು ಎಲ್ಲ ಹುಷಾರಾಗಿರೋದು, ಚೆನ್ನಾಗಿ ಹೋಗಿರೋದು ಇಲ್ಲಿ ಸ್ವಾಮಿಯವರ ಪವಾಡ ಅಂತಲೇ ಹೇಳ್ಬೋದು.
ಅಂದರೆ ಇಲ್ಲೇ ವಸ್ತಿ ಈಗ ಎಷ್ಟು ಆ ಥರ ಆಗಿರ್ಬೋದು ಸ್ವಾಮೀಜಿ ನಿಮ್ಮ?
ಆ ಥರ ತುಂಬ ಆಗಿದ್ದಾವೆ, ತುಂಬ ಅಂದರೆ ತುಂಬ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಮಂಡಲ ಇರಬೇಕು ಅಂದರೆ ಸ್ವಾಮಿಯವ್ರನ್ನ ಪ್ರಸಾದ ಕೇಳ್ತಾರೆ, ಪ್ರಸಾದ ಹೂ ಕೇಳ್ತಾರೆ.
ಹಾಂ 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 ಹಾಂ
ಪ್ರಸಾದ ಆದರೆ ಇಲ್ಲಿರಲಿ, ನಾವು ಒಳ್ಳೇದು ಮಾಡ್ಕೋತೀವಿ ಅಂದರೆ ಖಂಡಿತ ಒಳ್ಳೇದು ಮಾಡ್ಕೋತಾರೆ, ಇದ್ದು ಇದು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಇಲ್ಲ ಇಲ್ಲಿ ಆಗಲ್ಲ ಅಂದರೆ ಇಲ್ಲಿ ಏನೋ ಇದೇ ಇಲ್ಲ ಅವರಿಗೆ.
ಹಾಂ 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 ಹಾಂ
ಪ್ರಸಾದ ಕೇಳಿ ಎಲ್ಲ ಓಕೆ ಅಂದ್ರೆ ಅವರು ಇಲ್ಲಿ ವ್ರತ ಮಾಡ್ಕೊಂಡು ಇರ್ತಾರೆ. 3 ದಿನ, 5 ದಿನ, 9 ದಿನ ಅವರ ಇಚ್ಛಾನುಸಾರ
ಹಾಂ. ಅಂದರೆ ಇಲ್ಲೇ ದೇವಸ್ಥಾನದಲ್ಲೇ ವಸ್ತಿ ಮಾಡ್ತಾರೆ?
ಇಲ್ಲೇ ಇರೋದು, ಇಲ್ಲೇ ಇದ್ದು ಇಲ್ಲೇ ಸ್ನಾನ, ಸಂಧ್ಯಾ ವಂದನೆ ಎಲ್ಲದಕ್ಕೂ ವ್ಯವಸ್ಥಿತವಾಗಿದೆ ಇದು ಎಲ್ಲ.
ಹಾಂ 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 ಹಾಂ. ಅಂದರೆ ಅವ್ರು ಅಷ್ಟೇ ಇರ್ಬೋದಾ ಸ್ವಾಮೀಜಿ, ಅಥವಾ ಯಾರಾದರೂ ಇಲ್ಲಿ ಇರೋರು ಇಲ್ಲಿ ಏನಾದರೂ ಇರ್ತಾರಾ ಜನ, ವಸ್ತಿ ಇರ್ತಾರಾ ಡೈಲಿ ದಿನ?
ಹೌದು, ಆ ಥರ ಏನಿಲ್ಲ ಇಲ್ಲಿ, ಯಾರೂ ಆ ಥರ ಇರಂಗಿಲ್ಲ.
ಹಾಂ ಹಾಂ ಹಾಂ
ಬರೀ ಏನಾದರೂ ತೊಂದರೆ ಇರೋರು ಮಾತ್ರ ಇಲ್ಲಿರ್ತಾರೆ. ಇಲ್ಲಿದ್ದರೆ ಗುಣವಾಗಿ ಹೋಗಿರೋರು ತುಂಬ ಉದಾಹರಣೆಗಳು ಇದ್ದಾವೆ.
ಹಾಂ ಹಾಂ.
ಸ್ವಾಮೀಜಿ, ಈಗ ಇಲ್ಲಿ ಸುತ್ತಮುತ್ತ ನೋಡಿದರೆ ಯಾವುದೇ ಥರನಾದಂಥ ಮನೆಗಳು ಕಾಣಿಸ್ತಾ ಇಲ್ಲ ನಮಗೆ. ಈಗ ಸುತ್ತ ಕಂಪೌಂಡ್ ಇದೆ, ಈಗ ಆಮೇಲೆ ದೇವಸ್ಥಾನ ಇದೆ. ಇಲ್ಲಿಂದ ಸುಮಾರು ಒಂದು 200-300 ಮೀಟರ್ ಅಲ್ಲಿ ಒಂದು ಹೈವೇ ಕೂಡ ಇದೆ.
200-300 ಮೀಟ್ರು ಹಾಂ
ಹೌದಾ? ಹೈವೇ ಅದಂತಂದರೆ ಸುಮಾರು ಒಂದು ಮನೆಗಳು ಅಲ್ಲೆಲ್ಲ ಇಂಪ್ರೂವ್ಮೆಂಟ್ ಇರಬೇಕು, ಬೆಳವಣಿಗೆ ಇರಬೇಕು, ಹೌದಾ?
ಹಾಂ ಅದೇ ಅದೇ ಅದೇ
ಇದ್ದೇ ಇರುತ್ತೆ. ಇಲ್ಲಿ ಯಾಕೆ ಸ್ವಾಮೀಜಿ ಆ ಥರ ಇಲ್ಲ ಏನಾದರೂ?
ಆ ಥರ ಇದಕ್ಕೆ ಇವರಿಗೆ ಮಡಿ ಮೈಲಿಗೆ, ಮಡಿವಂತಿಕೆ ಮತ್ತು ಮೈಲಿ.
ಹಾಂ
ಈಗ ಊರು ಅಂದಮೇಲೆ ಸೂತ್ಕ ಅದು ಇದು ಬರ್ತಾ ಇರುತ್ತೆ.
ಹ್ಞೂ ಹೌದು.
ಸೊ ಅದೆಲ್ಲ ಬರೋದ್ರಿಂದ ಇವರಿಗೆ ಆಗಲ್ಲ.
ಹಾಂ
ಹಂಗಾಗಿ ಇವರು ಮೂಲತಃ ಹಿಂದೆ ಪಕ್ಕದವರಲ್ಲಿದ್ದರು ಅಂತ ಒಂದು 5 ತಲೆಮಾರುಗಳ ಹಿಂದೆ ಪಕ್ಕದವರಲ್ಲಿದ್ದು ಅಲ್ಲಿ ಮಡಿ ಮೈಲಿಗೆ ಆಗದೇ ಅಲ್ಲಿ ಇರೋಕ್ಕಾಗ್ದೇ ಅಲ್ಲಿಂದ ಇಲ್ಲಿಗೆ ಒಂದು ಪಾದ ಇದೆ ಮುಂದೆ, ಆ ಪಾದದಿಂದ ಇದು ದಾಟಿ ಇಲ್ಲಿಗೆ ಬಂದು ಇಲ್ಲಿ ನೆಲೆ ಆಗ್ತಾರೆ.
ಹಾಂ
ಅದಾದ್ಮೇಲೆ ಈ ಅಂಕೇನಹಳ್ಳಿಗೆ ಬರ್ತಾರೆ. ಇದು ಅಂಕೇನಹಳ್ಳಿ.
ಹಾಂ ಹಾಂ ಹಾಂ
ಅಂಕೇನಹಳ್ಳಿಲಿ ಇಲ್ಲಿ ಸುತ್ತಮುತ್ತ ಮನೆಗಳಿರ್ತವೆ.
ಓಕೆ.
ಸುತ್ತಮುತ್ತ ಮನೆಗಳಿದ್ದಾಗ ಅಲ್ಲಿಂದ ಇಲ್ಲಿಗೆ ಬಂದರೆ ಇಲ್ಲೂ ಅದೇ ಸಮಸ್ಯೆ, ಮಡಿ ಇಲ್ಲ, ಸೂತ್ಕ ಅದು ಇದು ತೊಂದರೆಗಳು.
ಹಾಂ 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 ಹಾಂ
ಇವರಿಗೆ ಬಹಳ ಅಂದರೆ ಬಹಳ ಮಡಿವಂತಿಕೆಯಿಂದ ಇರಬೇಕು.
ಹೌದು.
ಸೊ ಹಾಗಾಗಿ ಏನು ಮಾಡ್ತಾರೆ ಅಂದರೆ ಅಕ್ಕಪಕ್ಕ ಇದ್ದ ಮನೆಗಳಿಗೆಲ್ಲ ಬೆಂಕಿ ಬಿದ್ದುಬಿಡುತ್ತೆ.
ಹಾಂ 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 ಆಕಸ್ಮಿಕವಾಗಿ
ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಗ್ರಾಮದಲ್ಲೆಲ್ಲವ ಕನಸಲ್ಲಿ ಅವರು ಇಲ್ಲೆಲ್ಲ ಇದು ಹಿಂಗೆ ಹಿಂಗೆ ಆಗ್ತಿದೆ, ಹಾಗಾಗಿ ನೀವು ಸ್ವಲ್ಪ ದೂರ ಹೋಗಿ ನೆಲೆಯಾಗಿ, ನಿಮಗೆ ನಾನು ನಿಮ್ಮ ಬೆನ್ನೆಲುಬಾಗಿ ಇರ್ತೀನಿ, ಇಲ್ಲಿದ್ದರೆ ನಿಮಗೆ ಯಾವತ್ತಿದ್ರೂ ತೊಂದರೆನೇ ಅಂತ ಹೇಳಿ ಕನಸಲ್ಲಿ ಅವರಿಗೆ ಇದಾಗುತ್ತೆ.
ಹ್ಞೂ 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 ಓಕೆ.
ಸೊ ಹಾಗಾಗಿ ಒಂದು 200-300 ಮೀಟ್ರ್ ದೂರ ಹೋಗಿ ಮನೆ ಕಟ್ಕೊಂಡಿದ್ದಾರೆ.
ಹಾಂ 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 ಹಾಂ
ಈ ಊರು ಬಂದು ಇಡೀ ಊರೇ ಪೂರ್ತಿ 300 ಮೀಟ್ರ್ ದೂರಕ್ಕೆ ಹೋಗಿದ್ದಾರೆ.
ಅಂದರೆ ದೇವಸ್ಥಾನದ ಹಿಂದ್ಗಡೆ ಊರಿದೆ.
ಹಿಂದ್ಗಡೆ ಊರಿದೆ, ಮುಂದ್ಗಡೆ ಇಲ್ಲ, ಊರಿಲ್ಲ.
ಹಾಂ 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 ಹಾಂ
ಎಲ್ಲ ಮುಂದೆ ಇದ್ದರು, ಮುಂದೆಯಿಂದ ಎಲ್ಲ ಹಿಂದಕ್ಕೆ ಹೋಗಿದ್ದಾರೆ.
ಓಕೆ ಸರ್.
ಅದೊಂದು ಇಲ್ಲಿ ವಿಶೇಷತೆ ಅಂದರೆ ತುಂಬ ಅಂದರೆ ತುಂಬ ಚಿಕ್ಕವರಿದ್ದಾರೆ ಮತ್ಸ್ಯ ಹನುಮ, ಅವ್ರದ್ದೇ ಇಲ್ಲಿ ತುಂಬ ಶಕ್ತಿಶಾಲಿ ಇವರು.
ಹಾಂ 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 ಹಾಂ
ದೊಡ್ಡವರು ಒಂದು ಪಕ್ಷ ಏನಾದರೂ ತಪ್ಪಾದರೆ ಒಂದು ಇದಾದ್ರೂ ಕ್ಷಮಿಸ್ಬಿಡ್ತಾರೆ.
ಹಾಂ
ಚಿಕ್ಕವರು ತುಂಬ ಅಂದರೆ ಒಂದು ಸಣ್ಣ ಮಗುನೂ ಕೂಡ ಕ್ಷಮಿಸಲ್ಲ, ಅಷ್ಟು ಕೋಪಿಷ್ಟ್ರವರು.
ಹಾಂ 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 ಹಾಂ
ಅದೊಂದೇ ವಿಶೇಷ ಇಲ್ಲಿ ಜೋಡಿ ಆಂಜನೇಯ. ಇವರಿಗೆ ಭಕ್ತರು ತುಂಬ ದೂರದಿಂದ ಇದ್ದಾರೆ, ಮೈಸೂರು, ಬೆಂಗಳೂರು ತುಂಬ ದೂರದಿಂದ ಬರ್ತಾರೆ. ವಿಶೇಷವಾಗಿ ಬೇರೆ ದಿನಗಳಲ್ಲಿ ಬೇಗ ಪೂಜೆ ಮುಗಿಸ್ತೀವಿ.
ಹಾಂ
ಶನಿವಾರ ಮಾತ್ರ ಬೆಳಗ್ಗೆ ಒಂದು 9ರಿಂದ ಸ್ಟಾರ್ಟ್ ಮಾಡಿದರೆ ಸಂಜೆ 4 ಗಂಟೆ 5 ಗಂಟೆವರೆಗೂ ಇರ್ತೀವಿ. ಬೇರೆ ದಿನಗಳಲ್ಲಿ ಒಂದು 8ರಿಂದ 10 ಗಂಟೆ 12 ಗಂಟೆವರೆಗೂ ಇರ್ತೀವಿ.
ಹಾಂ
ಒಂದು ದಿನ ಮಿಸ್ ಆಗ್ದಂಗೆ ಇವರ ಸೇವೆ ನಡೀಲೇಬೇಕು, ಪೂಜೆ ನಿಲ್ಲುವಾಗಿಲ್ಲ. ನಮ್ಮ ಅನುಭವದ ಪ್ರಕಾರ ಇಲ್ಲಿ ಬರುವ ಭಕ್ತಾದಿಗಳು, ಸ್ವಾಮಿಯರೇ ನಮಗೆ ಮಕ್ಕಳಿಲ್ಲ, ಮಕ್ಕಳ ಬಗ್ಗೆ ಕರುಣಿಸಿ, ಅವರಲ್ಲಿ ಬಂದು ಬೇಡ್ಕೊಂಡು ಹರಕೆ ಕಟ್ಕೊಂಡು ಹೋಗ್ತಾರೆ.
ಓಕೆ.
ನಾವು ಕಾಣುವ ಥರ 10 ವರ್ಷ, 12 ವರ್ಷ, 15 ವರ್ಷ ಆದರೂ ಮಕ್ಕಳಿರಲಿಲ್ಲ.
ಹಾಂ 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 ಓಕೆ.
ಒಬ್ಬರು ಬಂದಿದ್ರು, ಅವರಿಗೆ ಇವ್ರು ಹರಕೆ ಮಾಡ್ಕೊಂಡು ಹೋದರು. ಹರಕೆ ಮಾಡ್ಕೊಂಡಂದ್ರೆ ಯಾವ ಥರ ಅಂದರೆ, ನೀವು ಯಾವ ಥರ ಇದ್ದೀರಾ ಅದೇ ಥರ ನಾವೊಂದು ಬೆಳ್ಳಿದೊಂದು ಒಡವೆ ಮಾಡಿಸ್ಕೊಡ್ತೀವಿ, ಪೂರ್ತಿ ಪೂರ್ತಿ ಯಾವ ಥರ ಇದೆ ಅದೇ ಥರ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಂಡು ಹೋದ್ರು.
ಹಾಂ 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 ಹಾಂ
ಸಾಮಾನ್ಯ ಜನ ಜಾತ್ರೆಯಲ್ಲಿ ಮಿಠಾಯಿ ಮಾರ್ತಾರೆ ನೋಡಿ, ಮಿಠಾಯಿ ಅಂಗಡಿ ಮಾಡ್ತಾರೆ ನೋಡಿ, ಆ ಸಾಮಾನ್ಯ ಜನ ಅವರು ಮಾಡ್ಕೊಂಡು ಹೋದ್ಮೇಲೆ ಇಲ್ಲಿ ಕೇಳಿಕೊಂಡು ಹೋಗಿ 1 ವರ್ಷ 2 ವರ್ಷದಲ್ಲಿ ಗಂಡು ಮಗು ಆಯಿತು.
ಹಾಂ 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 ಓಕೆ. ಹಾಂ ಹ್ಞೂ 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 ಹ್ಞೂ
ಅದಾದಮೇಲೆ ಇವರಿಗೆ ಒಂದು 5ರಿಂದ 7 kg ಇರ್ಬೋದು ಬೆಳ್ಳಿದದು, ಬೆಳ್ಳಿ ಒಡವೆ ಪೂರ್ತಿ.
ಹ್ಞೂ ಹ್ಞೂ
ಅವರು ಏನಿದ್ದಾರೆ, ದೊಡ್ಡವ್ರು ಏನಿದ್ದಾರೆ ಅದೇ ಥರ ಒಡವೆ ಮಾಡಿಸ್ಕೊಬಂದು ಹರಕೆ ಕೊಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಏನೇ ಕೇಳ್ಕೊಂಬಂದ್ರೂ 100% ಒಳ್ಳೇದಾಗಿದೆ, ಸಕ್ಸಸ್ ಆಗಿದೆ.
ಸಕ್ಸಸ್ ಆಗಿದೆ. ಹ್ಞೂ ಹ್ಞೂ ಸ್ವಾಮೀಜಿ ಈಗ
ಆಮೇಲೆ ಇನ್ನೊಂದು ಕಂಕಣ ಭಾಗ್ಯ, ನಮಗೆ ಗಂಡು ಸಿಗ್ತಾ ಇಲ್ಲ ಅಥವಾ ನಮಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ ಬಂದಿಲ್ಲಿ ಒಂದು 3 ವಾರಗಳ ಕಾಲ ವ್ರತ ಮಾಡ್ಕೊಂಡು ಹೋದರೆ, ವ್ರತ ಯಾವ ಥರ ವ್ರತ ಅಂದರೆ, ಅರ್ಲಿ ಮಾರ್ನಿಂಗ್ ಬೇಗ, ಬೆಳಿಗ್ಗೆ ಬೇಗ ಎದ್ದು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಬಂದು ತುಳಸಿ ಕಟ್ಟೆ ಇದೆ ಹೊರಗಡೆ, ತುಳಸಿ ಕಟ್ಟೆ ಪ್ರದಕ್ಷಿಣೆ ಮಾಡಿ ಸ್ವಾಮಿಗೆ ಪ್ರದಕ್ಷಿಣೆ ಮಾಡಿ ಮಡಿಯಿಂದ ಬಂದು ಎಲ್ಲ ಪ್ರದಕ್ಷಿಣೆ ಎಲ್ಲ ಮಾಡಿ ಅವರನ್ನು ಕೇಳಿಕೊಂಡು 3 ವಾರ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ
ಹ್ಞೂ ಹಾಂ ಯಾವ ಥರ ವ್ರತ ಸ್ವಾಮೀಜಿ ಅದು? ಹಾಂ 3 ವಾರ ಅಂದರೆ ಶನಿವಾರ ಶನಿವಾರ.
3 ಶನಿವಾರ ಮಾತ್ರ.
ಓಕೆ. ಹಾಂ ಹಾಂ ಹಾಂ
ಶನಿವಾರ ಇಲ್ಲಿ ಏನೇ ವಿಶೇಷವಾಗಿ ನಡೆದ್ರೂ ಶನಿವಾರನೇ ವಿಶೇಷ ಪೂಜೆ ಇರೋದು.
ಹಾಂ ಓಕೆ. ಹಾಂ ಹಾಂ
ಸ್ವಾಮಿಗೆ ಅಭಿಷೇಕ, ವಿಶೇಷ ಅಲಂಕಾರ, ತುಂಬ ವಿಶೇಷವಾಗಿ ಎಲ್ಲ ಅಲಂಕಾರ ಎಲ್ಲ ಆಗುತ್ತೆ.
ಹ್ಞೂ ಹಾಂ ಸ್ವಾಮೀಜಿ, ಇಲ್ಲಿವರೆಗೂ ಯಾವ್ಯಾವ ಥರದ ಅಲಂಕಾರಗಳನ್ನು ನೀವು ಮಾಡಿರ್ಬೋದು?
ಇವು ಇಲ್ಲಿವರೆಗೂ ಅಂದರೆ ಬೆಣ್ಣೆ ಅಲಂಕಾರ ಮಾಡ್ತೀವಿ, ತಪನ್ ಅಭಿಷೇಕ ಮಾಡ್ತೀವಿ, ಪಂಚಾಮೃತ ಅಭಿಷೇಕ ಮಾಡ್ತೀವಿ, ವಿಶೇಷವಾಗಿ ಹೂವಿನ ಅಲಂಕಾರ ಮಾಡ್ತೀವಿ.
ಹಾಂ ಹಾಂ ಓಕೆ. ಹಾಂ
ಆಮೇಲೆ ವರ್ಷದಲ್ಲಿ ಒಂದ್ಸಲ ಶ್ರಾವಣ ಮಾಸದಲ್ಲಿ ಇಲ್ಲಿ ಸುತ್ತಮುತ್ತ ಹಳ್ಳಿ ಎಲ್ಲ ಜನ ಎಲ್ಲ ಸೇರಿ ರಥೋತ್ಸವ, ಇದು ಗ್ರಾಮ ದೇವರೆಲ್ಲ ಬರ್ತಾರೆ.
ಹಾಂ
ಗ್ರಾಮ ದೇವರೆಲ್ಲ ಬಂದು ಇಲ್ಲಿ ಪರ ಅಂತ ಮಾಡ್ತೀವಿ.
ಪರ.
ಪರ ಜಾತ್ರೆ, ಜಾತ್ರೆ ವರ್ಷದಲ್ಲಿ ಒಂದ್ಸಲ ಮಾಡ್ತೀವಿ.
ಓಕೆ. ಹಾಂ ಹಾಂ ಹಾಂ
ಅವಾಗ ವಿಶೇಷವಾಗಿ ಸ್ವಾಮಿಗೆ ಒಡವೆ ಅಲಂಕಾರ ಇರುತ್ತೆ.
ಹಾಂ ಇಲ್ಲಿ ಈಗ ನಾಗದೇವರು ಇದ್ದಾರಲ್ಲ, ಇದು ಇವಾಗ ಮಾಡಿರೋದಾ ಅಥವಾ ಏನಾದರೂ ಪುರಾತನ
ಹಾಂ, ಇದನ್ನು ಪುರಾತನ ಕಾಲದ್ದೇ.
ಹಾಂ ಹಾಂ ಹಾಂ
ಇದೇನಿದೆ ದೇವಸ್ಥಾನ ಏನಿದೆ ಈ ಕಡೆ ಎಲ್ಲ, ಈ ಕಡೆ ಇದೆಯಲ್ಲ, ಇದೆಲ್ಲ ಪುರಾತತ್ವ ಇಲಾಖೆಯಿಂದ ದೇವಸ್ಥಾನನ, ಇದು ಹಳೆ ಕಾಲದ ದೇವಸ್ಥಾನ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ದೇವಸ್ಥಾನನ ಎಲ್ಲ ಕ್ಲೀನ್ ಮಾಡಿ ಅದೇ ಕಲ್ಲಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಸ್ವಾಮೀಜಿ, ಇಲ್ಲಿ ಇದು ಪುರಾತನ ಅಂತಿದ್ದೀರಲ್ಲ, ಈ ಪುರಾತನ ಅನ್ನೋದಕ್ಕೆ ಏನಾದರೂ ಶಾಸನ ಆ ಥರ ಏನಾದರೂ ಇರ್ಬೋದಾ?
ಇದು ಶಾಸನ ಇದೆ, ಶಾಸನ ಇದೆ, ಆ ಕಡೆ ಇದೆ, ತೋರಿಸ್ತೀನಿ.
ತೋರಿಸ್ತೀರಾ ಸ್ವಾಮೀಜಿ ಅದು? ಸ್ವಾಮೀಜಿ, ಇದು ಯಾವ ದೇವ್ರ ಸ್ವಾಮೀಜಿ ಇದು?
ಇದು ಬಂದು ಮೀನು, ಮತ್ಸ್ಯ ದೇವ.
ಹಾಂ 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 ಹಾಂ
ಇವರು ಇಲ್ಲಿ ಏನಕ್ಕೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದ್ರೆ, ಒಳಗಡೆ ಜೋಡಿ ಆಂಜನೇಯ ಇದೆಯಲ್ಲ, ಚಿಕ್ಕವರಿದ್ದಾರೆ ಮತ್ಸ್ಯ ಹನುಮ, ಅವರು ಇವರ ಹೊಟ್ಟೆಯಲ್ಲಿ ಅಂತ ಹುಟ್ಟಿದವಂಥವ್ರು.
ಹಾಂ ಹೌದು. ಹಾಂ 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 ಹಾಂ
ಹಾಗಾಗಿ ಇವರ ಪೂಜೆನೂ ನಡೆಯುತ್ತೆ, ಮತ್ಸ್ಯದೇವರ ಪೂಜೆನೂ ನಡೆಯುತ್ತೆ ಅಲ್ಲಿ.
ಓಕೆ ಓಕೆ. ಹಾಂ
ನೋಡಿ, ಇದು ಪುರಾತನ ಕಾಲದ ಹಳೆಗನ್ನಡದ ಶಾಸನ ಇದು. ಇದು ಬಂದು 1459ನೇ ಇಸ್ವಿಯಲ್ಲಿ ಈ ದೇವಸ್ಥಾನ ಇದನ್ನೆಲ್ಲ ಪ್ರತಿಷ್ಠಾಪನೆ ಆಗಿರೋ ಇದು.